ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೈಟ್ ಹೇರ್ಸ್ ಅನ್ನೋದು ಇವಾಗಂತೂ ತುಂಬಾ ಕಾಮನ್ ಆಗಿಬಿಟ್ಟಿದೆ. ಇತ್ತೀಚೆಗಂತೂ ಚಿಕ್ಕ ಮಕ್ಕಳಿಗೆಲ್ಲ ವೈಟ್ ಹೇರ್ಸ್ ಅನ್ನೋದು ಕಾಣಿಸ್ಕೊಳ್ತಿದೆ. ಸೊ ಐವತ್ತು ವರ್ಷ ಆದಮೇಲೆ ನೋ ಪ್ರಾಬ್ಲಮ್, ಬಟ್ ತುಂಬ ಚಿಕ್ಕ ಏಜಿಗೆ ಬರ್ತಿದೆ. ಏನು ಮಾಡೋಕ್ಕಾಗಲ್ಲ. ಇವಾಗಿನ ಒಂದು ಪರಿಸರ, ವಾತಾವರಣ, ನಾವು ಸೇವಿಸುವಂಥ ಆಹಾರ, ಇದೆಲ್ಲದೂ ಕೂಡ ಮ್ಯಾಟರ್ ಆಗುತ್ತೆ. ಸೊ ವೈಟ್ ಹೇರ್ಸ್ ಆಗೋದಕ್ಕೆ ಸುಮಾರು ಅಂದರೆ ಸುಮಾರು ರೀಸನ್ಸ್ ಇರುತ್ತೆ. ಇವಾಗಂತೂ ಸ್ಟ್ರೆಸ್ಫುಲ್ ಲೈಫಲ್ಲಿ ನಾವು ಕಾಲ ಹಾಕ್ತಾ ಇದ್ದೀವಿ. ಸೊ ಸುಮಾರು ರೀಸನ್ಸಿಂದ ವೈಟ್ ಹೇರ್ಸ್ ಬರುತ್ತೆ, ಅದನ್ನು ತಡೆಯೋದಕ್ಕಾಗಲ್ಲ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಸಿಗುವಂಥ ಕೆಲವೊಂದು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಹೇಗೆ ನಾವು ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬೋದು ಅಂತ ನೋಡೋಣ. ಮೊದಲನೇದಾಗಿ ಬೆಟ್ಟದ ನೆಲ್ಲಿಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀವೊಂದು ಪೋಸ್ಟನ್ನು ನೋಡಬಹುದು. ಆ ಬೆಟ್ಟದ ನೆಲ್ಲಿಕಾಯಿ ಆಗ್ಬೋದು, ಇದನ್ನು ಬ್ರಾಹ್ಮಿ ಅಂತ ಕರೀತಾರೆ, ಬ್ರಾಹ್ಮಿ ಎಲೆ ಆಗ್ಬೋದು, ಹಾಗೆ ಭೃಂಗರಾಜ ಅಂತ ಕರೀತಾರೆ, ಭೃಂಗರಾಜ ಆಗ್ಬೋದು, ಹಾಗೆ ಕರಿಬೇವಿನ ಸೊಪ್ಪು. ಇವು ನಾಲ್ಕು ಏನಂದರೆ ವೈಟ್ ಹೇರ್ಸನ್ನು ಬ್ಲ್ಯಾಕ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡ್ತವೆ. ಸೊ ಇವನ್ನ ನಾವು ಯೂಸ್ ಮಾಡ್ತಾ ಬರೋದ್ರಿಂದ ನಮಗೆ ನ್ಯಾಚುರಲ್ ಆಗಿ ಇರುವಂಥ ಬಿಳಿ ಕೂದಲು ಬ್ಲ್ಯಾಕ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದು ಭೃಂಗರಾಜ ಅಂತ ಕರೀತಾರೆ. ಇದೇನಾದರೂ ನಿಮಗೆ ಸಿಕ್ತು ಅಂದರೆ ಖಂಡಿತ ನೀವು ಈ ಒಂದು ಸೊಪ್ಪನ್ನು ಯೂಸ್ ಮಾಡ್ಕೊಳ್ಬಹುದು. ಕೆಲವೊಂದನ್ನು ನೀವು ಕಷಾಯದ ರೂಪದಲ್ಲಿ ಸೇವಿಸ್ಬೋದು. ಎಕ್ಸಾಂಪಲ್ ಇವಾಗ ಆಮ್ಲ, ಕರಿಬೇವಿನ ಸೊಪ್ಪು, ಇದನ್ನೆಲ್ಲ ನೀವು ಕಷಾಯದ ರೂಪದಲ್ಲಿ ಕೂಡ ಸೇವಿಸ್ಬೋದು. ಅದನ್ನು ಸೇವಿಸೋದ್ರಿಂದ ಕೂಡ ನಿಮಗೆ ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕೆಲವೊಂದು ಸೊಪ್ಪುಗಳನ್ನು ನೀವು ರುಬ್ಬಿ ಅದನ್ನು ಹಚ್ಕೊಳ್ಳೋದ್ರಿಂದ ಒಂದು ವೀಕ್ಲಿ ಒನ್ ಟೈಮ್ ಹಚ್ಕೊಳ್ಳೋದ್ರಿಂದ ಕೂಡ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ, ಹಾಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಆದಷ್ಟು ನನಗೆ ಗೊತ್ತಿರೋವಂಥ ಇನ್ಫಾರ್ಮೇಷನ್ನ ನಿಮಗೆ ತಲುಪಿಸೋಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ಆಮ್ಲವನ್ನು ನಾವು ಸುಮಾರು ವಿಧದಲ್ಲಿ ಉಪಯೋಗಿಸ್ಕೊಳ್ಬಹುದು. ಆಮ್ಲವನ್ನು ಪುಡಿ ಮಾಡಿ ಇಟ್ಕೊಂಡು ನಾವು ಅದು ಪೌಡರನ್ನು ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ನಾವು ವೀಕ್ಲಿ ಒನ್ ಟೈಮ್ ಯೂಸ್ ಮಾಡೋದ್ರಿಂದ ಕೂಡ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಹಾಗೆ ಆಮ್ಲ ಹೇರ್ ಆಯಿಲ್ನ ಹೇಗೆ ನಾವು ಮಾಡೋದು ಅನ್ನೋದನ್ನ ನಾನು ಆಲ್ರೆಡಿ ನನ್ನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಸೊ ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ. ಇದೇನೆಂದರೆ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ನಮ್ಮ ಒಂದು ಬಿಳಿ ಕೂದಲನ್ನು ಕಪ್ಪು ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಒಣಗಿರೋ ಕರ್ಬೇವಿನ ಸೊಪ್ಪನ್ನು ಒಣಗಿಸಿ ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪುಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕಂದರೆ ಆವಾಗ ಯೂಸ್ ಮಾಡ್ಕೊಳ್ಬಹುದು. ಕರಿಬೇವಿನ ಸೊಪ್ಪು ನ್ಯಾಚುರಲ್ಲಾಗಿ ನಮ್ಮ ಕೂದಲನ್ನು ಬ್ಲ್ಯಾಕ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದೊಂದು ನಾರ್ಮಲಾಗಿ ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದ್ರಿಂದ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ವೈಟ್ ಹೇರ್ಸ್ ಒಂದೋ ಎರಡೋ ಆಗ್ತಿದೆ ಅನ್ಬೇಕಾದ್ರೇ ನೀವು ಈ ಥರ ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡೋದ್ರಿಂದ ನಿಮಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ.
ಯಾವುದೇ ಕೆಮಿಕಲ್ ಇರೋದ್ರ ಇಲ್ದೆಲೇ ಇರೋದ್ರಿಂದ ನಿಮ್ಮ ಹೇರ್ಗೆ ಯಾವುದೇ ಡ್ಯಾಮೇಜ್ ಕೂಡ ಆಗೋದಿಲ್ಲ. ನೋಡಿ, ಈ ಥರ ಪೌಡರ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕು ಅವಾಗ ಇನ್ಸ್ಟೆಂಟಾಗಿ ಯೂಸ್ ಮಾಡ್ಬೋದು. ಕೆಲವೊಬ್ಬರಿಗೆ ತುಂಬ ವೈಟ್ ಹೇರ್ಸ್ ಇರೋದಿಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಇರುತ್ತೆ, ಸ್ವಲ್ಪ ಇಲ್ಲಾಂದರೆ ಒಂದೇ ಕಡೆ ಇರುತ್ತೆ. ಅಂಥವ್ರು ಇದನ್ನು ನೀವು ಜಸ್ಟ್ ಇನ್ಸ್ಟೆಂಟಾಗಿ ನೀವು ಯೂಸ್ ಮಾಡ್ಬೋದು. ಹೇಗೆ ಅಂತ ಅಂತಂದರೆ ಇದನ್ನು ಪೌಡರ್ನ ಸ್ವಲ್ಪ ಜರಡೆ ಹಿಡಿದು ಇಟ್ಕೊಳ್ಳಿ. ಅವಾಗ ಏನಂದರೆ ನಿಮಗೆ ನೈಸ್ ಅಂದರೆ ನೈಸಾಗಿ ಪೇಸ್ಟ್ ಸಿಗುತ್ತೆ, ನಿಮಗೆ ತರಿ ತರಿಯಾಗಿ ಆ ಥರ ಏನೂ ಸಿಗೋದಿಲ್ಲ. ನೀವು ಹೇಗೆ ಹೇರ್ ಡೈ ಯೂಸ್ ಮಾಡ್ತೀರೋ ಅಷ್ಟೇ ಸಾಫ್ಟಾಗಿ ಸಿಗುತ್ತೆ. ಇದಕ್ಕೆ ನಾನು ಒಂದು ಒಂದೇ ಒಂದು ಡ್ರಾಪಷ್ಟು ಬಾದಾಮ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಹಾಕಿದ್ರೆ ಏನಾಗುತ್ತೆ, ನಿಮಗೆ ಒಂದು ಸ್ವಲ್ಪ ತಿಕ್ನೆಸ್ ಇರುತ್ತೆ ಆಯಿಲು. ಬಟ್ ಇದು ಬಾದಾಮ್ ಆಯಿಲ್ ಹೆಂಗೆ ಅಂದರೆ ಲೈಟ್ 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 ವೆಯ್ಟ್ ಅಂತಾರಲ್ಲ ಆ ಟೈಪ್. ಅಂದರೆ ನಿಮ್ಮ ಕೂದಲಿಗೆ ಹಚ್ಚಿದ್ರು ಹಚ್ಚದೆಲ್ಲ ಇರೋ ಥರ ಇರುತ್ತೆ, ಹಾಗೆ ತುಂಬ ಅಂಟಂಟು ಥರ ಇರೋದಿಲ್ಲ, ಲೈಟ್ ವೆಯ್ಟ್ ಆಗಿರುತ್ತೆ ಹೇರ್ಗೆ. ಸೊ ಹಚ್ಕೊಳ್ಳೋದು ಕೂಡ ನಿಮಗೆ ತುಂಬ ಆರಾಮ್ಸೆಯಾಗಿ ಅನಿಸುತ್ತೆ, ಮತ್ತು ಹೇರಲ್ಲಿ ಆರಾಮ್ಸೆಯಾಗಿ ಬ್ಲ್ಯಾಕ್ ಕಲರ್ ಉಳಿಯುತ್ತೆ. ನೀವು ಇನ್ಸ್ಟೆಂಟಾಗಿ ನೀವು ಎಲ್ಲಾದರೂ ಹೊರಗಡೆ ಹೋಗ್ತಿದ್ದೀರಾ ಅಂತಂದರೆ ನೀವು ಹೇರ್ ಡೈ ಹಾಕ್ಕೊಳ್ಳೋವಷ್ಟು ಟೈಮ್ ಇರೋದಿಲ್ಲ, ಇದನ್ನು ನೀವು ಆರಾಮ್ಸೆಯಾಗಿ ಯೂಸ್ ಮಾಡ್ಬೋದು. ನೀವು ಹಚ್ಚಿ ಒಂದು ಹತ್ತು ಹತ್ತು ನಿಮಿಷಕ್ಕೆಲ್ಲ ಅದು ಡ್ರೈ ಆಗಿಬಿಡುತ್ತೆ, ಮತ್ತು ಅದು ಏನು ಕೈಗೆ ಹತ್ಕೊಳ್ಳೋದು ಆ ಥರದ್ದು ಏನೂ ಆಗೋದಿಲ್ಲ. ನೀವು ಇನ್ಸ್ಟೆಂಟಾಗಿ ಖಂಡಿತ ನೀವು ಇದನ್ನ ಯೂಸ್ ಮಾಡ್ಬೋದು. ಒಂದೇ ನಿಮಿಷದಲ್ಲಿ ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಬ್ಲ್ಯಾಕ್ ಆಗುತ್ತೆ. ಇದು ಕೆಲವೊಬ್ಬರಿಗೆ ಖಂಡಿತ ಹೆಲ್ಪ್ಫುಲ್ ಆಗುತ್ತೆ, ಏಕೆಂದರೆ ಎಲ್ಲೋ ಒಂದು ಎರಡು ಇರೋ ಕೂದಲಿಗೆಲ್ಲ ನಾವು ಹೇರ್ ಡೈ ಹಚ್ಕೊಳ್ಳೋದಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ. ಸೊ ಇದನ್ನು ನೀವು ಯಾವಾಗ ಬೇಕಾದರೂ ಆವಾಗ ರೆಡಿ ಇರುತ್ತಲ್ಲ, ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೊಳ್ಬೋದು. ತುಂಬ ಈಸಿ ಅಂದರೆ ಈಸಿ ಆಗುತ್ತೆ. ನೀವು ನೋಡ್ಬೋದು, ನಾನಿಲ್ಲಿ ಒಂದೇ ಒಂದು ಡ್ರಾಪಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಪಿಂಚಷ್ಟು ಅಷ್ಟೇ ನಾನು ಅದನ್ನು ಕರಿಬೇವಿನ ಸೊಪ್ಪನ್ನು ಪುಡಿಯನ್ನು ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ನೀವು ಕೊಕೊನಟ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು, ಅದು ಏನಂತ ಥಿಕ್ನೆಸ್ ಇರೋದಿಲ್ಲ. ಬಟ್ ಬಾದಾಮ್ ಆಯಿಲ್ ಬೆಟರ್ ಅನ್ನೋದು ನನ್ನ ಇದು. ನೀವು ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಕೊಳ್ಬಹುದು. ನಾನು ಎರಡರಲ್ಲೂ ಕೂಡ ನಾನು ತೋರಿಸಿದ್ದೀನಿ ನನ್ನ ವೀಡಿಯೋಸಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗ್ತಿದೆ, ಮತ್ತು ನಾವು ಹಚ್ಕೊಳ್ಳೋದಕ್ಕೂ ತುಂಬಾ ಈಸಿ ಆಗುತ್ತೆ. ಸೊ ಇನ್ನೊಂದು ಮೆಥಡಲ್ಲಿ ಕೂಡ ನಾನು ಇಲ್ಲಿ ಮುಂದೆ ತಿಳಿಸಿದ್ದೀನಿ. ಸೊ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಇದು ನಮಗೆ ತುಂಬ ಈಸಿಯಾಗಿರುತ್ತೆ ಮಾಡ್ಕೊಳ್ಳೋ ಕೂಡ. ಒಂದ್ಸಲ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ನಾವು ಯೂಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಈಸಿಯಾಗೂ ಕೂಡ ಇರುತ್ತೆ. ನಾವು ಯಾವಾಗಲೂ ಹೇರ್ ಡೈ ಹೊಡೆಯೋದಕ್ಕೆ ಅಷ್ಟು ಕಂಫರ್ಟಬಲ್ ಇರೋದಿಲ್ಲ, ಮತ್ತು ಯಾವಾಗಲೂ ನಾವು ಹೇರ್ ಡೈನ ಯೂಸ್ ಮಾಡೋದ್ರಿಂದ ಹೇರಿಗೆ ಕೂಡ ಡ್ಯಾಮೇಜ್ ಆಗುತ್ತೆ, ಮತ್ತು ಹೇರಿಂದ ಸ್ಕಿನ್ನಿಗೆ ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಈ ರೀತಿ ಆದಷ್ಟು ನ್ಯಾಚುರಲ್ ಆಗಿಯೇ ನೀವು ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸೊ ಮನೆಮದ್ದುಗಳನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಬೆನಿಫಿಟ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ವೈಟ್ ಹೇರ್ಸು ಬ್ಲ್ಯಾಕ್ ಆಗೋದ್ರ ಜೊತೆಗೆ ನಮಗೆ ಹೇರ್ ಗ್ರೋತ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಒಂದು ಹೇರಲ್ಲಿ ಏನಾದರೂ ಅಂದರೆ ಸ್ಕಾಲ್ಫಲ್ಲಿ ಏನಾದರೂ ಇನ್ಫೆಕ್ಷನ್ ಅದೆಲ್ಲ ಇದ್ದರೆ ಕೂಡ ಕಡಿಮೆ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದರಲ್ಲೂ ಕೊಕೊನಟ್ ಆಯಿಲ್ನ ನಾವು weekly one time two time ಹಚ್ಚಿ ನಾವು ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ನಮಗೆ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಇನ್ನೂ ಒಂದು ಒಂದು ರೆಮಿಡಿನ, ಹೋಮ್ ರೆಮಿಡಿನ ಹೇಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳಿದೆ ನಿಮಗೆ, ನ್ಯಾಚುರಲಾಗಿ ನಮಗೆ ಸಿಗುವಂಥ ಕೆಲವೊಂದು ಎಲೆಗಳಿಂದ ನಾವು ವೈಟ್ ಹೇರ್ಸ್ನ ಬ್ಲ್ಯಾಕ್ ಮಾಡ್ಕೊಳ್ಬೋದು ಅಂತ. ಅದರಲ್ಲಿ ಎರಡನೇದಾಗಿ ಆಮ್ಲ. ಆಮ್ಲ ಅಂತೂ ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ ನಮಗೆ. ನ್ಯಾಚುರಲ್ಲಾಗಿ ಕೂದಲನ್ನ ಬುಡದಿಂದ ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಆಮ್ಲ ಹೇರ್ ಆಯಿಲ್ನ ನಾನು ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ. ಈ ಆಮ್ಲ ಹೇರ್ ಆಯಿಲ್ನ ಒಂದು ಸ್ಪೂನಷ್ಟು ನಾನು ತೊಗೊಳ್ತೀನಿ. ಹಾಗೆ ನಾವು ಒಂದು ಸ್ಪೂನಷ್ಟು ಕರಿಬೇವಿನ ಸೊಪ್ಪಿನ ಪೌಡರನ್ನು ಮಾಡ್ಕೊಂಡಿದ್ನಲ್ಲ, ಅದನ್ನು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಇದು ನಿಮಗೆ ಎಷ್ಟು ಬೇಕು ಕಲಸೋದಕ್ಕೆ ನೋಡಿಕೊಂಡು ನೀವು ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಬಹುದು. ನೀವು ಕೂದಲು ಲೆಂತ್ ಇದೆ ಜಾಸ್ತಿ ಇದೆ ಅಂತ ನೀವು ಇನ್ನೂ ಬೇಕಿದ್ದರೆ ಜಾಸ್ತಿ ನೀವು ಆ್ಯಡ್ ಮಾಡ್ಕೊಳ್ಬಹುದು. ಆಮ್ಲ ಆಯಿಲನ್ನು ನೀವು ಡೈರೆಕ್ಟಾಗಿ ನೀವು ಬೇಕಿದ್ದರೆ ಕರಿಬೇವಿನ ಸೊಪ್ಪಿನ ಪೌಡರ್ ಹಾಕ್ದಲೇ ಕೂಡ ನೀವು ಆಮ್ಲ ಆಯಿಲ್ ಕೂಡ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಅದು ಕೂಡ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ವೀಕ್ಲಿ ಒನ್ ಟೈಮ್ ಅಥವಾ ಟೂ ಟೈಮ್ಸ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನ್ಯಾಚುರಲ್ಲಾಗೆ ನೀವು ಕೂದಲನ್ನು ಬ್ಲ್ಯಾಕ್ ಮಾಡ್ಕೊಳ್ಬೋದು. ಅಂದರೆ ರೆಗ್ಯುಲರಾಗಿ ಯೂಸ್ ಮಾಡಬೇಕು. Just one time two times use ಮಾಡಿ ನಮಗೆ ರಿಸಲ್ಟ್ ಸಿಗಲಿಲ್ಲ ಅಂತಂದರೆ ಖಂಡಿತ ಸಿಗೋದಿಲ್ಲ. At least six month one ಇಯರ್ವರೆಗೂ ರೆಗ್ಯುಲರಾಗಿ ನೀವು ಅದನ್ನು ಯೂಸ್ ಮಾಡ್ತಾ ಹೋಗಬೇಕು. ಆ ಕನ್ಸಿಸ್ಟೆನ್ಸಿನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ಪೇಷನ್ಸ್ ಅನ್ನೋದು ತುಂಬಾ ಬೇಕಾಗುತ್ತೆ. ಅವೆರಡು ಇದ್ದರೆ ಖಂಡಿತ ನಿಮ್ಮೊಂದು ಹೇರ್ನ ತುಂಬ ಚೆನ್ನಾಗಿ ನೀವು ಕಾಪಾಡ್ಕೊಳ್ಬೋದು. ಹೇರ್ ಗ್ರೋತನ್ನು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಒಂದು ಹೆಲ್ದಿ ಹೇರ್ ಆಗಿ ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಹಾಗೆಯೇ ನಾವು ಆಮ್ಲ ಹೇರ್ ಆಯಿಲ್ನ ಯೂಸ್ ಮಾಡೋದ್ರಿಂದ ಸೊ ವೈಟ್ ಹೇರ್ಸ್ ಬ್ಲ್ಯಾಕ್ ಆಗೋದ್ರ ಜೊತೆಗೇ ನಮಗೆ ಹೇರ್ ಗ್ರೋತಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಕೆಲವೊಬ್ಬರಿಗೆ ಹೇರೆಲ್ಲ ಕಟ್ಟಾಗ್ತಾ ಇರುತ್ತೆ, ಹೇರ್ ಉದುರುತ್ತಾ ಇರುತ್ತೆ, ಅದೆಲ್ಲ ಪ್ರಾಬ್ಲಮ್ಸ್ ಕೂಡ ಸಾಲ್ವ್ ಆಗುತ್ತೆ. ನೀವು ಇದನ್ನು ಈ ಹಚ್ಚಿ ಒಂದು ಎರಡು ಅವರ್ ಬಿಟ್ಟು ನೀವು ಮಾಮೂಲಿ ಶಾಂಪೂಯಿಂದ ಹೇರ್ ವಾಶ್ ಮಾಡಿದ್ರೆ ಆಯಿತು. ಆದಷ್ಟು ಹರ್ಬಲ್ ಶಾಂಪೂಗಳನ್ನ ಯೂಸ್ ಮಾಡಿ. ಸೊ ಈ ರೀತಿ ಮಾಡೋದ್ರಿಂದ ನೀವು ನ್ಯಾಚುರಲ್ ಆಗಿ ನೀವು ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬಹುದು. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you so much.